ಜಾತ್ರೆ ಏನೈತಲ್ಲ ಚಂದಂಗೆ ಮಾಡ್ಕೊಂಡು ಹೋಗ್ಬೇಕು. ಹಾಗೆ ಆಗಲಿ ನಮ್ಮ ಹಬ್ಬ ಏನೈತೆ ಅದು ಚಂದಂಗೆ ಮಾಡ್ಕೊಂಡು ಹೋಗ್ಬೇಕು ಅನ್ಸಿ ಎಲ್ಲರಿಗಿನ ಮನವಿ ಮಾಡ್ತೇನೆ. ನಿಮ್ಮ ಹುಡುಗರಾಗಲಿ ಯಾವುದು ಯಾವುದು ಅಹಿತಕರ ಘಟನೆ ಆಗ್ಬಾರ್ದಂಗೆ ನೋಡ್ಕೋಬೇಕು. ನಿಮ್ಮ ಹುಡುಗರಿಗೆ ನೀವು ಎಲ್ಲ ಜವಾಬ್ದಾರಿ ನೋಡ್ಕೋಬೇಕು. ಯಾಕಂದ್ರೆ ಜಾತ್ರೆಗೆಲ್ಲ ಮೆರವಣಿಗೆ ನಡೀತಿರ್ತೈತಿ, ಮೆರವಣಿಗೆ ಗುಲಾಲದ ಹಾಕ್ತಿರ್ತಾರೆ, ಥೋಡೆ ಮಂದಿ ಬೇರೆ ಊರಿಂದ ಬಂದಿರ್ತಾರೆ. ದಯಮಾಡಿ ಅಂಥವ್ರಿಗೆ ಆರಿಸ್ಬೇಡ್ರಿ. ನಿಮ್ಮ ನಿಮ್ಮ ಮಂದಿಗೆ ಸಹ ಆರಿಸ್ಕೊಂಡು ನಿಮ್ಮ ನಿಮ್ಮ ಇದ್ರೊಳಗೆ ಆಗ ಆಗುವಂಗೆ ಮಾಡ್ಕೊಂಡು ನೋಡ್ಕೊಂಡು ಹೋಗ್ಬೇಕು. ನಿಮ್ಮ ಜವಾಬ್ದಾರಿ ಇದು. ಎಲ್ಲ ನಿಮ್ಮ ಹಿರಿಯರಿಗೂ ರಿಕ್ವೆಸ್ಟ್ ಮಾಡ್ಕೋತೇನೋ, ಎಲ್ಲ ನಿಮ್ಮ ಹುಡುಗರಿಗೆ ರಿಕ್ವೆಸ್ಟ್ ಮಾಡ್ಕೋತೇನೋ, ಮುಂದೆ ಎಲ್ಲರೂ ಕೂಡಿದ ಜಾತ್ರೆ ಏನೈತ ಚಂದಂಗೆ ಮಾಡೋಣ ಅಂತೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ಕೋತ ನಾನು ಎರಡು ಮಾತು ಮುಗಿಸ್ತೇನೆ.
ಮರೆತು ನಾವು ಒಂದು ಸೌಹಾರ್ದತೆಯಿಂದ ಈ ಜಾತ್ರೆಯನ್ನು ನಾವು ಸಂತೋಷದಿಂದ ನಡ್ಸ್ಕೊಂಡು ಹೋಗ್ಬೇಕಂತ ಹೇಳಿ ನಾವು ಕೇಳ್ಕೊಳ್ತೇವೆ. ಇವತ್ತು ಬಂದಿದ್ದಾರೆ ಸಾಹೇಬ್. ಬಂದ್ರ ಉದ್ದೇಶ ಏನಂದರೆ, ಇಲ್ಲಿ ನಾವು ಅನೇಕ ಮನೆತನದಿಂದಾಗಲಿ ಬೇರೆ ಬೇರೆ ಎಷ್ಟೋ ದುಡ್ಡುಗಳನ್ನು ಕೊಟ್ಟು ಪಟ್ಟಿ ಹಾಕಿದ್ದಾರೆ. ಮನೆ ಮನೆಗೆ ಒಂದು ಐದು ಐದು ಸಾವಿರ ಹತ್ತು ಸಾವಿರ ರೂಪಾಯಿ ಪಟ್ಟಿ ಹಾಕಿದ್ದಾರೆ. ಅದು ವೇಸ್ಟ್ ಆಗಬಾರ್ದು. ನೀವು ಇದು ಸಮಾಜದ ನಾವೊಂದು ದಲಿತ ಸಮಾಜಕ್ಕೆ ಸೇರಿದಂಥ ಒಂದು ಜಾತ್ರೆ. ಇದನ್ನು ನಾವು ಬೇರೆಯವರು ಒಂದು ಆ ಮಾದರಿಯಾಗಿ ಈ ಜಾತ್ರೆ ನೋಡ್ಕೋಬೇಕು. ನಾವು ಈ ಜಾತ್ರೆ ತೋರಿಸ್ಬಾರ್ದು. ಇದು ನಮ್ಮ ದಲಿತರ ಒಂದು ಜಾತ್ರೆ, ಇದು ಮತ್ತೊಬ್ಬರಿಗೆ ಮಾದರಿಯಾಗಿರ್ಬೇಕು ಅಂಥದನ್ನು ಈ ನಾವು ಎಲ್ಲರೂ ಯುವಕರು ಕೂಡ್ಕೊಂಡು ಪ್ರತಿಯೊಬ್ಬರು ತಮ್ಮಲ್ಲಿರ್ತಕ್ಕಂಥ ಭಿನ್ನಾಭಿಪ್ರಾಯಗಳನ್ನು ಬಿಟ್ಟು ಪ್ರತಿಯೊಬ್ಬರು ಅಣ್ಣ ತಮ್ಮರ ಜೊತೆ ಸಂತೋಷವಾಗಿ ಈ ಜಾತ್ರೆ ನಡೆಸ್ಕೊಂಡು ಈ ಜಾತ್ರೆ ಪ್ರತಿಯೊಬ್ಬರಿಗೆ ಮಾದರಿ ಆಗ್ಬೇಕಂತ ಕೇಳ್ಕೊಂಡು ನಾವು ಒಂದು ಎರಡು ಮಾತು ತಿಳಿಸ್ತೇನೆ.
ಸಭೆಯಲ್ಲಿ ಭಾಗವಹಿಸಿದಂಥ ನಡೆದುಕೊಂಡು ಬರ್ತಾ ಇದೆ. ಕಾರಣ ಇಷ್ಟೇ, ನಾವೆಲ್ಲರೂ ಸಮಾಜದ ಹಿರಿಯರು, ಯುವಕರು, ಯವನಸ್ಥರು ಒಂದಾಗಿ ಒಗ್ಗಟ್ಟಿನಿಂದ ಈ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಾವು ಜರುಗಿಸಿದಪ್ಪ ಅಂತಂದರೆ, ನಾವು ಈಗಾಗಲೇ ಹೋದ ಸಾರಿ ಜಾತ್ರೆಯಲ್ಲಿ ಹತ್ತೂರು ಹಳ್ಳಿ ಜನ ಮಾತಾಡ್ತಾ ಇದ್ದರು, ಹೌದಪ್ಪ ಕೊಣ್ಣೂರು ದುರ್ಗಾದೇವಿ ಜಾತ್ರೆ ಭಾಳ ವಿಜೃಂಭಣೆಯಿಂದ ಜರುಗಿತು ಅಂತ. ಅದೇ ಥರ ಈ ವರ್ಷವೂ ಕೂಡ ಜರುಗಬೇಕು. ಎಲ್ಲರೂ ಒಗ್ಗಟ್ಟಿನಿಂದ ನಾವು ಕೆಲಸ ಮಾಡಬೇಕು. ಯಾಕಂತಂದರೆ ಸವರ್ಣೀಯರು ಬೇರೆ ಜಾತಿಯವರು ಏನು ಮಾಡಿದ್ರು ತಪಸ್ತದ. ಆದ್ರೆ ಇವತ್ತು ದಲಿತ ಸಮಾಜದಲ್ಲಿ ನಾವು ಈ ಜಾತ್ರೆಯನ್ನು ಮಾಡ್ತಾಯಿದ್ದೀವಿ ಅಂತಂದರೆ, ನಾವು ಕುಡಿದು ಗಲಾಟೆ ಮಾಡೋದಾಗಲಿ, ನಮ್ಮಲ್ಲಿ ಭಿನ್ನಾಭಿಪ್ರಾಯಗಳು ಬಂದರೆ ಇವೆಲ್ಲ ಏನಪ್ಪ ಅಂದ್ರೆ ತಕ್ಷಣ ನಾಲ್ಕು ಜನರಿಗೆ ಎದ್ದು ಕಾಣ್ತದೆ. ಅಂಥದ್ದು ಮಾಡದೆ ನಾವು ಒಗ್ಗಟ್ಟಿನಿಂದ ನಾವು ಕೆಲಸ ಮಾಡಬೇಕಾಗ್ತದೆ. ಇದನ್ನು ಯಶಸ್ವಿಗೊಳಿಸೋಣ. ಯಾಕಂದರೆ ನಾವು ಸ್ವಾಭಿಮಾನದಿಂದ ಈ ಜಾತ್ರೆ ಮಹೋತ್ಸವವನ್ನು ನಾವು ವಿಜೃಂಭಣೆಯಿಂದ ಮಾಡಬೇಕಾಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಸ್ವಾಭಿಮಾನ ಸ್ವಾವಲಂಬನೆ ಇಲ್ಲದ ವ್ಯಕ್ತಿ ಜೀವಂತ ಶವ ಅಂತ. ಅದಕ್ಕಾಗಿ ನಾವು ಸ್ವಾಭಿಮಾನದಿಂದ ಇದು ನಮ್ಮದು, ಇದು ನಮ್ಮ ಜಾತ್ರೆ, ನಮ್ಮ ಊರ ಜಾತ್ರೆ, ಇದನ್ನು ನಾವು ಯಶಸ್ವಿ ಮಾಡಲೇಬೇಕು ಅನ್ನೋಂಥದ್ದು ನಾವು ಪಣ ತೊಡಬೇಕಾಗ್ತದೆ. ಅದಕ್ಕಾಗಿ ಎಲ್ಲರೂ ಯುವಕರು, ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಕಾರ ಕೊಟ್ಟು ಯಶಸ್ವಿಗೊಳಿಸ್ಬೇಕಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಬರ್ತಾರೆ. ಇಲ್ಲಿ ನಮ್ಮ ನಮ್ಮ ಕೊಣ್ಣೂರಿನ ಎಲ್ಲ ಸಮಾಜ ಹುಡುಗರುಗಳು ಯುವಕರು ಬಂದು ಸೇರ್ತಾರೆ, ಡ್ಯಾನ್ಸ್ ಮಾಡ್ತಾರೆ. ಏನೇ ಮಾಡಲಿ ಏನೇ ಮಾಡಿ ಬಂದರೂ ಸಹಿತ ನಮ್ಮ ಮೇಲೆ ಹಾಕ್ರಿ, ನಾವೆಲ್ಲ ಇರ್ತೀವಿ. ಅದನ್ನ ಬಿಟ್ಟು ತಮ್ಮ ಪ್ರತಿಷ್ಠೆ ಇಟ್ಕೊಂಡು ತಾವು ತಾವಾಗಿ ಏನಾಗಿದೆ ಮಾಡೋದಾಗಲಿ ಇನ್ನಿತರ ಆಗಲಿ ಏನೋ ಮಾಡೋದಾಗಲಿ, ಯುವಕರು ಇನ್ನೂ ಭಾಳ ಜನ ಬಂದಿಲ್ಲ. ನಮಗೆ ಬೇಕಾದ್ರೆ ಯುವಕರು ಬರಬೇಕಾಗಿತ್ತು, ಬಂದಿಲ್ಲ. ಯಾಕಂದರೆ ಒಂದು ಹೇಳ್ತಾ ಹೇಳ್ತಾ ಇದ್ದೀನಿ ಅಂತಂದ್ರೆ, ನನಗೆ ಪಿ ಎಸ್ ಅವ್ರು ಹೇಳಿದ್ರು ಏನಪ್ಪ ಅಂತಂದರೆ, ದಯಮಾಡಿ ಅಕಸ್ಮಾತ್ ಏನೇ ಗಲಾಟೆ ಆದ್ರೆ ಸರ್ ದಯಮಾಡಿ ಯಾವ ಕಾರಣಕ್ಕೂ ನೀವು ಅಲ್ಲಿ ಬರಕ್ಕೆ ಹೋಗಬೇಡಿ, ನಾವು ಮುಲಾಜಿಂದ ನಾವು ತೊಗೊಂಡು ಹೋಗ್ತಾ ಇದ್ದೀವಿ, ನಾವು ಎಫ್ I R ಮಾಡ್ತೀವಿ, ಅವಾಗ ನೀವು ಬಿಡ್ಸೋರಕ್ಕೆ ಬರಬೇಡ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದನ್ನು ನಾನು ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೀನಿ. ಯಾಕಂತಂದರೆ ನಾನು ಆ ಥರ ಋಣಾನುಬಂಧ ನಾವು ತೀರಿಸ್ಬೇಕಾಗಿದೆ, ಆ ಥರ ಅನ್ನ ಉಂಡು ಬಂದಿದ್ದೀನಿ. ಯಾಕಂದ್ರೆ ಎಲ್ಲರದು ಏನಪ್ಪ ಅಂತಂದರೆ ನಾವು ಎಷ್ಟು ಶಾಂತಿಯಿಂದ ಜಾತ್ರೆ ಮಾಡ್ತಾ ಇದ್ದೀವಿ ಅವ್ರಿಗೂ ಅಷ್ಟು ಹೆಮ್ಮೆ ಬರ್ತದೆ. ಯಾಕಂತಂದ್ರೆ ಅವ್ರಿಗೂ ದೊಡ್ಡವರು ಎಸ್ ಪಿ ಅವ್ರು ಕಾ ಪದೇ ಪದೇ ಕೇಳ್ತಾ ಇರ್ತಾರೆ, ಜಾತ್ರೆ ಮುಗೀತಾ ಎಲ್ಲಿದೆ ಮೆರವಣಿಗೆ, ಆಗಾಗ ಪ್ರತಿ ಐದು ನಿಮಿಷ ಹತ್ತು ನಿಮಿಷಕ್ಕೆ ನಮ್ಮ ಲೊಕೇಶನ್ ಹೋಗ್ತಾ ಇರ್ತದೆ, ವೈರ್ಲೆಸ್ ಮುಖಾಂತರ ಹೋಗ್ತಾ ಇದೆ. ಆ ಟೈಮ್ ಟು ಟೈಮ್ ಅವ್ರ ತಕ್ಕಂತೆ ಅವ್ರ ಜಾತ್ರೆ ಮುಗಿಸ್ಬೇಕಾಗಿದೆ. ಜಾತ್ರೆ ಒಳ್ಳೆತಿಂದ ಶಾಂತಿಯಿಂದ ಮುಗಿದಾದ ಮೇಲೆ ಅವ್ರಿಗೂ ಒಂದು ನಮ್ಮಿಂದ ಒಂದು ಒಳ್ಳೆ ನಾವು ಕ್ರೆಡಿಟ್ ಕೊಟ್ಟಂಗೆ ಆಗುತ್ತೆ. ಅದಕ್ಕೆ ನಾವು ಎಲ್ಲರಿಗೂ ಒಂದು ಒಂದು ಕೈ ಮುಗಿದು ಇನ್ನೊಂದ್ಸಲ ನಾನು ಹೇಳ್ಕೋದೇನಪ್ಪ ಅಂತಂದರೆ, ನಾವೆಲ್ಲರೂ ಒಂದೇ ತಾಯಿ ಮಕ್ಕಳಾಗಿ ಯಾವುದೇ ಅಹಿತಕರ ಘಟನೆ ನಡೆದಂತೆ ತಮ್ಮ ಭಿನ್ನಾಭಿಪ್ರಾಯಗಳನ್ನು ತೆಗೆದು ದೂರ ಇಡ್ರಿ. ಇವತ್ತಿಂದ ನಾವೆಲ್ಲ ಒಂದು ಹಾಕೊಂಡ್ಬಿಟ್ಟು ಪ್ರತಿಯೊಂದು ಕೆಲಸಕ್ಕೆ ನಾವೆಲ್ಲ ಕೂಡೋಣ, ಕೂಡಿ ಕೆಲಸ ಮಾಡೋಣ. ಅದ್ರ ತಕ್ಕಂತೆ ತಮ್ಮೆಲ್ಲರ ವಿಶ್ವಾಸ ಮುಖಾಂತರ ನಾವು ತಗೊಂಡು ಪಿ ಎಸ್ ಆರ್ ಹೇಳಿದೆಪ್ಪ ಅಂದರೆ, ಜಾತ್ರೆ ತ ಜಾತ್ರೆ ಯಾವುದೇ ಗಲಾಟೆ ವೈಗರ್ಯ ನಡೆದೇ ನಾವು ನಮ್ಮ ಸಮಾಜದ ಎಲ್ಲ ನಾವು ಬಾಂಧವರು ಕೂಡ್ಕೊಂಡು ಜಾತ್ರೆಯನ್ನು ಭಾಳ ಶಾಂತದಿಂದ ನಾವು ಮುಗಿಸಿ ನಾವು ಕೊಡ್ತೀವಿ ಅಂತ ತಿಳ್ಕೊಂಡ ಈ.
ಒಂದೇ ಉದ್ದೇಶ ಏನು ಮಾಡ್ತೀವಿ ಅಂದ್ರೆ ಅದು ಭಕ್ತಿಯಿಂದ ಮಾಡಬೇಕು. ನೀವೆಲ್ಲರೂ ಸೇರಿ ಹಣ ಸೇರಿಸಿರ್ತೀರಿ, ಪ್ರತಿ ಐದು ವರ್ಷಕ್ಕೊಮ್ಮೆ ಜಾತ್ರೆ ಮಾಡ್ತಿರ್ತೀರಿ. ಅದನ್ನು ಎಲ್ಲರೂ ಊರಿಂದ ಬೀಗರು ಬಿಜ್ಜರು ಎಲ್ಲರೂ ಬಂದಿರ್ತಾರೆ. ನೀವೆಲ್ಲರೂ ಕೂಡ ಶಾಂತಿಯಿಂದ ಮತ್ತು ವಿಜೃಂಭಣೆಯಿಂದ ಆಚರಣೆ ಮಾಡಿದ್ರೆ ನಿಮಗೂ ಸೌಭಾಗ್ಯ, ನಮಗೂ ಸೌಭಾಗ್ಯ. ಶಾಂತಿಯಿಂದ ಜಾತ್ರೆ ಮುಗಿತಂದ್ರೆ ನಮಗೂ ಹೆಸರು, ನಿಮಗೂ ಹೆಸರು. ಜಾತ್ಯತೀತವಾಗಿ, ಒಂದು ಧರ್ಮಾತೀತವಾಗಿ ಈ ನೀವು ಆಚರಣೆ ಮಾಡಬೇಕು. ಯಾಕಂದ್ರೆ ಇದು ಸಮೀಪದಲ್ಲೇ ಬಕ್ರೀದ್ ಹಬ್ಬ ಬಂದೈತೆ. ಬಕ್ರೀದ್ ಹಬ್ಬದ ಮುಖಂಡರಿಗೆ ನಾ ಹೇಳ್ತೀನಿ, ಅವರು ಮುಸ್ಲಿಂ ಸಮಾಜದ ಮುಖಂಡರು ಕೂಡ ಶಾಂತಿಯಿಂದ ತಮ್ಮ ಹಬ್ಬವನ್ನು ಮಾಡಬೇಕು. ತಮಗೆ ಕೂಡ ನಮ್ಮ ಇನ್ನಿತರ ಸಮಾಜದವರು ಸಹಕಾರ ಕೊಡಬೇಕು, ತಾವು ಕೂಡ ಬೇರೆ ಸಮಾಜದ ಕಾರ್ಯಕ್ರಮಗಳಲ್ಲಿ ಸಹಕಾರ ಕೊಡಬೇಕು. ಈಗ ನಾವು ಒಂದೇ ಹೇಳ್ತಾ ಇರೋದು, ಜಾಸ್ತಿ ಮಾತಾಡೋಂಗಿಲ್ಲ, ಎಲ್ಲರೂ ಹಿರಿಯರು ಮಾತಾಡಿದ್ದಾರೆ. ಯಾರು ಕೂಡ ಹಿರಿಯರನ್ನ ಹಿರಿಯರ ಸೂಚನೆ ಸಲಹೆಗಳನ್ನು ಮೀರಬೇಡ್ರಿ. ನೀವು ಅವ್ರ ವಯಸ್ಸಿಗೆ ಬಂದಾಗ ನೀವೇ ಹಿರಿಯರಾಗಿರ್ತೀರಿ. ಈಗ ಅವ್ರು ಹಿರಿಯರಿರ್ತಾರ, ಅವ್ರ ವಯಸ್ಸು ಮುಗಿದು ಅವರೊಂದು ಎಪ್ಪತ್ತು ಎಪ್ಪತ್ತೈದು ದಾಟಿದ್ರೆ ಅವರೇ ಹಿರಿಯರನ್ನು ಬಿಟ್ಟು ಕೊಡ್ತಾರೆ. ಅವಾಗ ನೀವು ಬಂದಿರ್ತೀರಿ, ನಿಮಗೆ ಜವಾಬ್ದಾರಿ ಬಿದ್ದಿರ್ತದೆ. ನಾನು ಮಾಡ್ಬೇಕನ್ನೋದಕ್ಕಿಂತ ಹೆಚ್ಚಾಗಿ ಹಿರಿಯರ ಮಾರ್ಗದರ್ಶನದಲ್ಲಿ ನೀವು ಯುವಕರು ಮಾಡಬೇಕು. ಯಾರಾದರೂ ಕೂಡ ಕುಡಿದು ಅಥವಾ ಯಾವುದೇ ಅಹಿತಕರ ಘಟನೆ ನಡೆದ್ರೆ, ನಾನು ಸರ್ ಹೇಳಿದ್ದೀನಿ, ಹಿರಿಯರಿಗೆ ಹೇಳ್ತೀನಿ, ಈಗೂ ಹೇಳ್ತಾ ಇದ್ದೀನಿ, ದಯಮಾಡಿ ಸರ್ ತಾವು ಇಲಾಖೆಯಲ್ಲಿ ಯಾರೂ ಕೂಡ ಇವ್ರನ್ನ ಉಳಿಸ್ಕೊಳಕ್ಕೆ ಬರಬೇಡಿ ಸರ್. ನಾನು ನೇರವಾಗಿ ಹೇಳ್ತೀನಿ, ಏನಾದ್ರು ಅಹಿತಕರ ನಡೆದ್ರೆ ಸ್ಟ್ರಿಕ್ಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಆಗಿ ಎಫ್ ಐ ಆರ್ ಮಾಡಿ ಆ್ಯಕ್ಷನ್ ತೊಗೋತೀನಿ. ಕರ್ಕೊಂಡು ಹೋಗೋ ಮುಂದೆ ಬಿಡ್ರಿ ಸರ್ ನಮ್ಮ ಹುಡುಗ ಅಂತ ನೀವು ಅನ್ಬೇಡ್ರಿ. ಹಂಗೆ ಅನ್ನೋ ಹಂಗಿದ್ರೆ ನೀವೇ ಬಗೆಹರಿಸ್ಬೇಕು. ಸಣ್ಣ ಪುಟ್ಟ ಏನಾರ ಘಟನೆ ಆಗ್ತಿರ್ತಾವೆ, ಜಾತ್ರೆ ಅಂದ್ರೆ ಸಣ್ಣ ಪುಟ್ಟ ಆಗ್ತಿರ್ತಾವೆ, ಅಂಥವನ್ನೆಲ್ಲ ದೀರ್ಘಕ್ಕೆ ಒಯ್ಯಂಗಿಲ್ಲ. ನೀವೇ ನಿಮ್ಮ ನಿಮ್ಮಲ್ಲೇ ಬಗೆಹರಿಸ್ಕೋಬೇಕು. ನಾವೆಲ್ಲ ಸಂಪೂರ್ಣವಾಗಿ ಜಾತ್ರಾ ಬಂದೋಬಸ್ತಿಯನ್ನು ಮಾಡ್ಕೊಂತೀವಿ. ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಸಿಬ್ಬಂದಿಗಳನ್ನ ನೇಮಕ ಮಾಡ್ಕೊಂತೀವಿ, ನಾವು ಕೂಡ ಇರ್ತೀವಿ. ಏನಾದರೂ ಸಮಸ್ಯೆ ಇದ್ರೆ ನಿಮ್ಮ ಹಿರಿಯರಿಗೆ ತಿಳಿಸ್ರಿ, ಅದು ಬಗೆಹರಿಲ್ಲ ಅಂದ್ರೆ ನಮ್ಮಂತೇಳಿ ಬನ್ನಿ. ನಮ್ಮ ಲೆವೆಲ್ದಾಗ ಬಗೆಹರಿಲ್ಲ ಅಂದ್ರೆ ಮತ್ತೆ ಮುಂದೆ ನೋಡೋಣ ಅಂತ. ಹಾಂ, ಇಷ್ಟೆಲ್ಲ ಹೇಳ್ತೇನೆ. ಇನ್ನು ಮುಸ್ಲಿಂ ಸಮಾಜದವರು ಯಾರು ಬಂದಿಲ್ಲ, ಈ ಹಿರಿಯ ದನಕರಗಳನ್ನ ಸಾಗಣೆ ಮಾಡಬಾರ್ದು. ಯಾಕಂದ್ರೆ ನಿಮ್ಗೆ ಸಿಚುವೇಶನ್ ಗೊತ್ತಿದೆ. ಯಾರಾದರೂ ಹಿಂದೂ ಪರ ಸಂಘಟನೆ ಆಗಿರ್ಬೋದು, ಯಾರಾದರೂ ಕೂಡ ಬಂದು ಅದನ್ನು ತಡೆ ಹಿಡಿದಾಗ ನಿಮಗೆ ಅವರೇ ಕ್ಲಾಸಸ್ ಆಗೋ ಸಂದರ್ಭ ಅಂಥವನ್ನ ಯಾವನು ಮಾಡಂಗಿಲ್ಲ. ನೀವು ನಾನ್ ವೆಜಿಟೇರಿಯನ್ ಆಗಿದ್ರೆ ಅಥವಾ ಮಾಂಸಾಹಾರ ಆಗಿದ್ರೆ ನಿಮಗೆ ಮೇಕೆಗಳು ಸಿಗ್ತಾವೆ, ಆಡುಗಳು ಸಿಗ್ತಾವೆ, ಟಗರುಗಳು ಸಿಗ್ತಾವೆ, ಅಥವಾ ಇದು ಸಿಗ್ತಾವೆ, ಅವನ್ ತಿನ್ರಿ. ಅಥವಾ ನಿಮ್ಗೆ ಏನೋ ಬೇರೆ ಇದ್ರದ್ದು ಮಾಡ್ತಾ ಇದ್ರು ಕೂಡ ಅದನ್ನ ಎಲ್ಲಿ ಲೀಗಲೈಸ್ ಆಗಿ ನಿಮ್ ಕಷಾಯ ಕಾಣ್ಕೊಳ್ತಾ ಅಲ್ಲಿದ್ದು ತೊಗೊಂಬಂದು, ಯಾರಾದರೂ ಕೂಡ ದನಕರುಗಳನ್ನ ತಂದು ಅನಧಿಕೃತವಾಗಿ ಅಲ್ಲಿ ಕಟ್ಟಿ ಇಲ್ಲಿ ಕಟ್ಟಿ ಕಡಿಯುವಂಥ ವ್ಯವಸ್ಥೆಯನ್ನು ಕೂಡ ದಯಮಾಡಿ ಯಾರು ಮಾಡಬಾರ್ದು. ಯಾಕಂದ್ರೆ ಒಬ್ಬರ ಮತ್ತೊಬ್ಬರ ಧರ್ಮಕ್ಕೆ ನೋವಾಗುವಂತನ್ನ ಬೇರೆಯವ್ರು ನಿಮಗೆ ಮಾಡ್ಬಾರ್ದು, ನೀವು ಬೇರೆಯವ್ರಿಗೆ ಮಾಡಬಾರ್ದು. ನಿಮಗೆ ಲೀಗಲೈಸ್ ಆಗಿರ್ತದೆ ಅಲ್ಲಿ ಮಾಡ್ರಿ, ದಯಮಾಡಿ, ಅದಕ್ಕೇನು ಅಭ್ಯಂತರ ಇಲ್ಲ. ಮತ್ತು ನಾನು ನಿಮ್ಮಲ್ಲಿ ಕೇಳ್ಕೊಂಡ್ರೆ ಶಾಂತ ರೀತಿಯಿಂದ ಬಕ್ರೀದ್ ಹಬ್ಬವನ್ನು, ಯಾಕಂದ್ರೆ ಇದು ಬಕ್ರೀದ್ ಹಬ್ಬ ಯಾವ ಪ್ರತೀಕ ರೀ? ಅಲ್ಲ, ಪ್ರತೀಕ ಯಾವ್ದ್ರ ಪ್ರತೀಕ ಇದು?
ಶಾಂತಿ ಬೇಕು, ಶಾಂತಿ.
ಹಾಂ, ಕುರ್ಬಾನಿ ಅಥವಾ ಬಲಿದಾನದ ಪ್ರತೀಕ. ಹಾಂ, ಹೀಗಾಗಿ ತ್ಯಾಗಮಯದ ವಿಚಾರವಾಗಿ ನೀವು ನೀವೆಲ್ಲ ಅದನ್ನು ಫಾಲೋ ಮಾಡ್ತೀರಿ. ಮತ್ತು ಹಿರಿಯರು ಹೋದರು, ಅವ್ರಿಗೂ ನಾನು ಮತ್ತೆ ಸಪ್ರೇಟಾಗಿ ಮಾತಾಡ್ತೀನಿ. ಬಕ್ರೀದ್ ಹಬ್ಬ ಮತ್ತು ಈ ಆದಿಶಕ್ತಿ ದುರ್ಗಾದೇವಿ ಜಾತ್ರೆ ಒಟ್ಟೊಟ್ಟಿಗೆ ಎರಡು ದಿವಸ ಗ್ಯಾಪ್ದಲ್ಲಿ ಬಂದಿದ್ದಾವೆ. ನೀವು ಎರಡೂ ಸಮಾಜ, ಎರಡೂ ಧರ್ಮದಲ್ಲಿ, ಎಲ್ಲ ಧರ್ಮ ಕೂಡ ಒಟ್ಟಿಗೆ ನಮಗೆ ಹೆಸರು ಬರಬೇಕು, ನಿಮ್ಮ ಊರ ಗುರು ಹಿರಿಯರಿಗೆ ಹೆಸರು ಬರ್ಬೇಕಂತ ಕೆಲಸ ಮಾಡಬೇಕು. ಹಾಂ, ದಯಮಾಡಿ ಇಲ್ಲಿ ಏನಾದ್ರಪ್ಪ ಇಲ್ಲಿ ಏನಾದ್ರೂ ಇಲ್ಲಿಗಲ್ ಆಗಿ ಲಿಕ್ವರ್ ಅಥವಾ ಸೆರೆ ಮಾರಾಟ ಮಾರ್ತಾ ಇದ್ರೆ ಅವ್ರಿಗೆ ಹೇಳ್ಬೇಕು, ಸ್ಟ್ರಿಕ್ಟಾಗಿ ಅವ್ರ ಮೇಲೆ ರೇಡ್ ಮಾಡಬೇಕು, ಕೇಸ್ ಹಾಕ್ಬೇಕು, ಮಾಹಿತಿ ಕೊಡಬೇಕು. ಹಾಂ, ಕುಡಿಯೋರು ಎಲ್ಲಾದರೂ ಕುಡಿತಾರ, ಗೋಕಾಕ್ ಹೋಯ್ಕೊಂಬಂದು ಕುಡಿತಾರ. ನಾವು ಕುಡಿ ಅವ್ರ ಬಾಯಿ ಬಂದ್ ಮಾಡೋಕ್ಕಾಗಿಲ್ಲ, ನಾವು ಹೇಳ್ಬೋದು. ಆದ್ರೆ ಕುಡಿಯೋದನ್ನ ಯಾರೂ ಬಂದ್ ಮಾಡೋಕ್ಕಲ್ಲ. ಎಷ್ಟು ಕುಡಿಬೇಕು, ಯಾವಾಗ ಕುಡಿಬೇಕು, ಯಾರ ಜೊತೆ ಕುಡಿಬೇಕು ಅನ್ನೋದು ನಿಮಗೆ ಬಿಟ್ಟಿದ್ದ. ಕುಡ್ದವ್ರು ಏನು ತಪ್ಪು ಮಾಡಂತ ಹೇಳೋದಿಲ್ಲ, ಕುಡಿದ್ರೆ ಊಟನ ಹಿಂಗೆ ತಿನ್ನು ಅಂತ ಹೇಳಂಗಿಲ್ಲ, ಹೌದಲ್ಲ? ಊಟನ ಹಿಂಗೆ ಮಾಡ್ತೀವಿ. ದಯಮಾಡಿ ಯಾರು ಯುವಕರಿಗೆ ಹೇಳ್ತಾ ಇದ್ದಾರೆ ಪ್ರಥಮವಾಗಿ, ಹಿರಿಯರು ಎಲ್ಲ ಮಾಡ್ತಾರೆ, ಯುವಕರು ಯಾರಾದ್ರೂ ಇಲ್ಲಿ ಬಂದಿಲ್ಲ, ಬರ್ಲಾರ್ದವ್ರಿಗೆ ಯಾರು ಬಂದಿರಿ ಅವ್ರಿಗೆ ಹೇಳ್ಬೇಕು.
ವೈಯಕ್ತಿಕ ಅಬ್ಸರ್ವೇಷನ್ ಇರ್ತೈತೆ.
ವೈಯಕ್ತಿಕ ಅಬ್ಸರ್ವೇಷನ್ ಕೂಡ ಇರ್ತದೆ ಸರ, ನಮ್ಮ ಮಫ್ತಿಯೊಳಗೆ ಇರ್ತಾರ, ಲೋಕಲ್ ಇರ್ತಾರ, ಯಾರು ಏನಂತ ಗೊತ್ತಾಗ್ತದೆ ನಮ್ಗೆ. ಹಾಂ, ಆ ವಿಚಾರನ ತಿಳ್ಕೊಂಡು ಅದ್ರ ಪ್ರಕಾರ ನಾವು ಆ್ಯಕ್ಷನ್ ತೊಗೊತೀವಿ. ಕ್ಯಾಮ್ರಾ ಇರ್ತವೆ, ಡ್ರೋನ್ಗಳು ಬೇಕಾದ್ರೆ ಯೂಸ್ ಮಾಡ್ತೀವಿ. ಮ ಇದು ನೀವೇನು ನಿಮ್ಮ ಮೆರವಣಿಗೆ ಹೋಗ್ಬೇಕಾದಾಗ ಆ ಟೈಮ್ದಾಗ ಡ್ರೋನ್ ಯೂಸ್ ಮಾಡ್ತೀವಿ. ಹಂಡ್ರೆಡ್ ಪರ್ಸೆಂಟು ಆ ಕ್ಷಣದೊಳಗೆ ನೀವು ತಪ್ಪು ಮಾಡೋದು ಪಟ್ನ ಸಿಗಲಿಲ್ಲ ಅಂತಂದ್ರೆ ತದನಂತರ ಅದನ್ನು ವೆರಿಫೈ ಮಾಡಿ ಯಾರು ತಪ್ಪಿಸ್ತಾರ ಅವ್ರು ಕರ್ಕೊಂಬಂದು ಕೇಸ್ ಹಾಕಿ ಒಳಗೆ ಹಾಕುವಂಥ ಜವಾಬ್ದಾರಿ ಮಾಡ್ತೀನಿ. ಮತ್ತು ರೌಡಿ ಶೀಟರ್ ಓಪನ್ ಮಾಡ್ತೀವಿ ನಾವು. ರೌಡಿ ಶೀಟರ್ ಓಪನ್ ಮಾಡಿದ್ರೆ ನೀವು ಕಡೆಯವರೆಗೂ ಕೂಡ ಸ್ಟೇಷನ್ ಅಲ್ಲಾಡ್ಬೇಕಾಗ್ತದೆ. ಸಾಹೇಬ್ರಿಗೆ ಗೊತ್ತದ, ಸಾಹೇಬ್ರು ಏನು ಹೇಳ್ತಾರ, ಅವ್ರ ಇಲಾಖೆ ಒಳಗೆ ಇದ್ದಂಗೆ ಅದಾರ, ಅವ್ರು ಏನು ಹೇಳ್ತಾರ ಅವ್ರು ಮಾಡಿ ಬಂದಿದ್ದಾರೆ. ನಾವು ಅವ್ರ ಮುಂದೆ ಇನ್ನೂ ಈಗ ಇದ್ರ ಇಲಾಖೆ ಒಳಗೆ ಇನ್ನೂ ಹೋಗೋರು ಅವರೆಲ್ಲ ನಿವೃತ್ತಿಯಾಗಿ ಬಂದಿದ್ದಾರೆ. ಇಲಾಖೆ ಉನ್ನತ ಹುದ್ದೆಗೆ ಹೋಗಿ ಅವ್ರಿಗೆ ಅನುಭವ ಇರ್ತದೆ, ನಮಗಿಂತ ಹೆಚ್ಚಿನ ಅನುಭವ ಇರ್ತದೆ. ಅವ್ರ ಸಾಹೇಬ್ರ ಮಾರ್ಗದರ್ಶನ, ಈ ಸರ್ ಅಶೋಕನಾಥ್, ಲಕ್ಷ್ಮಣ್ ನರ್ಸವ್ರದ್ದು, ಉಳಿದ ಅಧ್ಯಕ್ಷರದು ಎಲ್ಲರೂ ಮಾತುಗಳು ಕೇಳಿಕೊಂಡು ಮತ್ತು ಗ ಈ ವಿಚಾರದೊಳಗಡೆ ಏನು ಮೆರವಣಿಗೆ ನಡೆದಿರ್ತದಲ್ಲ, ಮತ್ತು ನೀವು ಜಾತ್ರೆ ಸಂದರ್ಭದಲ್ಲಿ ಆಗಾಗ ಕಾಲ ಕಾಲಕ್ಕೆ ಪೊಲೀಸರು ಹಲವು ಸೂಚನೆ ಸಲಹೆಗಳನ್ನು ಕೊಡ್ತಾರೆ, ಸಲಹೆ ಸೂಚನೆ ಕೊಡ್ತಾರೆ. ಎದಕ್ಕೆ ಶಾಂತತೆಯಿಂದ ಜಾತ್ರೆ ಆಗಲಿ ಅಂತ ಹೇಳ್ತಾರೆ. ನಿಮಗೆ ದುರುದ್ದೇಶದಿಂದ ಯಾರು ಕೂಡ ಸೂಚನೆ ಕೊಡೋಂಗಿಲ್ಲ. ಟೈಮ್ ಟೈಮ್ ತಕ್ಕಂತೆ ಪೊಲೀಸರು ಏನು ಕೊಡುವಂಥ ಸಲಹೆ ಸೂಚನೆ ನೀವು ಪಾಲನೆ ಮಾಡಬೇಕು. ಆ ಪಾಲನೆ ಮಾಡಿದ್ರೆ ಜಾತಿ ಶಾಂತತೆಯಿಂದ ಆಗ್ತದೆ, ಐದು ವರ್ಷಕ್ಕೊಂದು ಆಗ್ತದೆ. ನನ್ನ ಸೌಭಾಗ್ಯ, ನಾ ಚುನಾವಣೆಯ ಕರ್ತವ್ಯಕ್ಕೆ ಬಂದವನು. ಈ ವರ್ಷ ಈ ವರ್ಷದ ಐದು ವರ್ಷದ ಜಾತ್ರೆಯನ್ನು ನಾವು ನಿಮಗೆ ಬಂದೋಬಸ್ತ್ ಕೊಟ್ಟು ಜಾತ್ರೆಯಲ್ಲಿ ಭಾಗವಹಿಸಿ ತಾಯಿಯ ಒಂದು ಭಕ್ತಿಯ ನಾವು ಪಾಲ್ಗೊಳ್ತೀವಿ ಅಂತ ಹೇಳ್ತಾ ನನಗೆ ಕರೆಸಿ ನಾವು ಲೇಟ್ ಆದರೂ ನಾವು ಪೊಲೀಸ್ ಗ್ರಾಮೀಣ ಠಾಣೆಯ ವತಿಯಿಂದ, ನಮ್ಮ ಬಾ ಬೆಳಗಾವಿ ಜಿಲ್ಲಾ ಪೊಲೀಸ್ ವತಿಯಿಂದ ಹೃತ್ಪೂರ್ವಕ ಧನ್ಯವಾದ ತಿಳಿಸ್ತೇನೆ. ಮತ್ತೆ ಜಾತ್ರೆ ಮುಗಿದ ಒಳಗೆ ಬಂದು ನಿಮ್ಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಶಾಂತತೆಯಿಂದ ಆದ್ರೆ ಶಾಂತತೆಯಿಂದ ಆದ ಬಳಿಕ ಒಳ್ಳೆ ನಿಮ್ಮೆಲ್ಲ ಕರೆಸಿ ಹಿರಿ ಗುರು ಹಿರಿಯರ ಸಮಕ್ಷಮ ನೀವು ಮಾತಾಡಿ ನಿಮ್ಮ ಜೊತೆ ಒಂದು ಚಹಾ ಕುಡಿದೆ ಹೋಗ್ತೀವಿ. ಹಾಂ, ನಮಸ್ಕಾರ.
ಆ ಕೆಲಸ ಏನು ಕೊಟ್ಟರು ಸಹಿತ ನಾವು ಅವ್ರ ಅವ್ರಿಗೆ ಅವ್ರಿಗೇನು ನನ್ನ ಕೆಲಸ ಕೊಡ್ತಾರೆ ಆ ಕೆಲಸ ಸಹಿತ ನಾನು ನಿಷ್ಠೆಯಿಂದ ಆ ಕೆಲಸ ಮಾಡಕ್ಕೆ ನಾನು ತಯಾರಿದ್ದಾನೆ. ಪ್ರತಿಯೊಬ್ಬರು ನನಗ್ಯಾಕೆ ಈ ಕೆಲಸ ಈ ಕೆಲಸ ತಿಳ್ಕೊಂಡು ಯಾವುದೇ ಒಂದು ಸಣ್ಣ ಪುಟ್ಟ ವಿಚಾರ ವಿಚಾರ ನಾವು ಮಾಡದೆ ಎಲ್ಲರೂ ಒಕ್ಕಟ್ಟಿಂದ ನಾವು ಪ್ರತಿಯೊಂದು ಕೆಲಸ ಒಂದು ಮೂರು ಜಾತ್ರೆ ಏನಿದೆ ಎಲ್ಲರೂ ಕೂಡ್ಕೊಂಡ ಒಳ್ಳೆ ಥರದಿಂದ ಮಾಡೋಣ.
ಪಿ ಎಸ್ I ಸಾಹೇಬರು ಶರಣಬಸಪ್ಪ ಸಂಗಳ.
ಎಲ್ಲರಿಗೂ ಧನ್ಯವಾದಗಳು.
ನಮ್ಮ ಬಕ್ರೀದ್ ಹಬ್ಬ ಇಲ್ಲಿ ಪೀಸ್ ಕಮಿಟಿ ಮೀಟಿಂಗ್.